Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven ಫಿನಾಲೆಗೆ ಇನ್ನೇನು ಎರಡೇ ದಿನ ಬಾಕಿ ಇರೋದು. ಶನಿವಾರ ಬೆಳಿಗ್ಗೆ ವೋಟಿಂಗ್ ಲೈನ್ ಕ್ಲೋಸ್ ಆಗುತ್ತೆ. ವೋಟ್ ಮಾಡಿ, ಯಾರು ಇನ್ನೂ ವೋಟ್ ಮಾಡಿಲ್ಲ ಹೋಗಿ ವೋಟ್ ಮಾಡಿ. ಪ್ರತಿಯೊಬ್ರು ವೋಟ್ ಮಾಡ್ತಿದ್ದಾರೆ. ಈ ಸಲ ಅಂತೂ Bigg Boss Kannada season eleven, Bigg Boss Kannada season ten voting ನ ಬ್ರೇಕ್ ಮಾಡೇ ಮಾಡುತ್ತೆ, ರೆಕಾರ್ಡ್ ಮಾಡೇ ಮಾಡುತ್ತೆ. ಈ ಸಲ Bigg Boss Kannada season eleven winner ಆಗೋರು ಮೂರು ಕೋಟಿಗಿಂತ ಅತಿ ಹೆಚ್ಚು ಮತ ಪಡೆದೇ ಪಡೀತಾರೆ, ಅಥವಾ ಮೂರ್ ಕೋಟಿ ಹತ್ತತ್ರ ಅಂತೂ ಮತ ಪಡೆಯೋದಂತೂ ಗ್ಯಾರಂಟಿ. ತುಂಬಾ ಜನ ವೋಟ್ ಮಾಡ್ತಿದ್ದಾರೆ. ಸಿಟಿ ಹಳ್ಳಿ ಅದೆಲ್ಲ ಏನೂ ಇಲ್ಲ, ಪ್ರತಿಯೊಬ್ರು ವೋಟ್ ಮಾಡ್ತಿದ್ದಾರೆ. ನೀವು ವೋಟ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ವೋಟಿಂಗ್ ಕನ್ಸಿಡರ್ ಮಾಡಲ್ಲ, ಪ್ರೋಮೋದಲ್ಲಿ ಆ ರೀತಿ ಬಿಡ್ತಿದ್ದಾರೆ, ಪ್ರೋಮೋದಲ್ಲಿ ಫೇವರಿಸಮ್ ಮಾಡ್ತಿದ್ದಾರೆ. ನೀವು ಅದನ್ನೆಲ್ಲ ತಲೆ ಕೆಡ್ಸ್ಕೊಂಬೇಡಿ, ವೋಟ್ ಮಾಡಿ. ನಿಮ್ಮ ಫೇವ್ರೇಟ್ Contestant vote ಮಾಡಿ. ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಬೇಡಿ. ಯಾರು ಏನೇ ಹೇಳ್ಕೊಂಡ್ಲಿ, ಏನೇ ಪ್ರೋಮೋ ಬಿಡ್ಲಿ, ಏನೇ ಎಪಿಸೋಡ್ ನಡೀಲಿ, ವೋಟ್ ಮಾಡೋದನ್ನ ಮಾತ್ರ ಮಿಸ್ ಮಾಡ್ಬೇಡಿ. ತೊಂಬತ್ತೊಂಬತ್ತು ವೋಟ್ ಇರುತ್ತೆ, ಒಂದೇ ಒಂದು ವೋಟ್ ಹಾಕ್ಬಿಟ್ಟು ಸುಮ್ನೆ ಆಗ್ಬೇಡಿ. ತೊಂಬತ್ತೊಂಬತ್ತು ವೋಟ್ ಮಾಡಿ. ಎಷ್ಟೋ ಜನ ವೋಟ್ ಮಾಡ್ತಿದ್ದಾರೆ. ಅತಿ ಹೆಚ್ಚು ಮತ ಯಾರಿಗ್ ಬೀಳುತ್ತೋ ಆ Contestant ವಿನ್ ಆಗೋದು. ನೀವು ವೋಟ್ ಮಾಡ್ತಾನೆ ಇರಿ. ನೀವು ಪ್ರೋಮೋ ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡ್ಸ್ಕೊಂಬೇಡಿ. ಮತ್ತೆ ನೀವು ಇವತ್ ಬಿಟ್ಟಿರೋ ಪ್ರೋಮೋ ನೋಡಿರ್ತೀರಾ. ಇವತ್ ಪ್ರೋಮೋದಲ್ಲಿ ಇದ್ದಿದ್ ಯಾರ್ಯಾರು ಹೇಳಿ? ಹನುಮಂತಣ್ಣ, trivikram ಅವರು ಮತ್ತೆ mokshita ಅವರು. ಇವ್ರ ಮೂವರಿಗೆ ತುಂಬಾ ವೋಟ್ಸ್ ಬರ್ತಿರೋದು. ಹೊರಗಡೆ ಫ್ಯಾನ್ ಬೇಸ್ ಜಾಸ್ತಿ ಇದೆ, ವೋಟ್ಸ್ ತುಂಬಾ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇವ್ರ ಮೂವರದು ಒಂದ್ ಕೋಟಿ ಅಂತೂ ಖಂಡಿತ ದಾಟಿರುತ್ತೆ. ವೋಟ್ಸ್ ಪಕ್ಕ ಖಂಡಿತ ಒಂದ್ ಕೋಟಿ ಮೇಲೆ ದಾಟಿರುತ್ತೆ. ಅಪ್ಡೇಟ್ ಬಂದಿರೋದು ಅದೇ, ಒಂದ್ ಕೋಟಿ ಮೇಲೆ ದಾಟಿದೆ ಇವ್ರ ಮೂವರದು ಅಂತ. ಏನಕ್ಕಂದ್ರೆ ಲಾಸ್ಟ್ ಸೀಸನ್ ನೀವು ನೋಡಿದ್ರೆ ಗೆದ್ದಿರೋ Contestant ಬಂದಿದ್ದು ಓಟು ಎರಡ್ ಕೋಟಿ ಮೇಲೆ. ಕಾರ್ತಿಕ್ ಅವ್ರಿಗೆ ಬಂದಿದ್ದು ಎರಡ್ ಕೋಟಿ ಮೇಲೆ ಓಟ್ ಬಂದಿತ್ತು. ಈ ಸಲ ಇನ್ನೇನ್ ಕೇವಲ ಒಂದೂವರೆ ದಿನ ಬಾಕಿ ಇದೆ, ಒಂದ್ ಕೋಟಿ ಮೇಲಂತೂ ದಾಟಿದೆ ಇವ್ರ ಮೂವರದು. ಅದರಲ್ಲಿ ಯಾರ್ ಟಾಪ್ ಅಲ್ಲಿ ಇದ್ದಾರೆ, ಯಾರ್ ಬಾಟಮ್ ಅಲ್ಲಿ ಇದ್ದಾರೆ ಅಂತ ಬಂದಿರೋ ಅಪ್ಡೇಟ್ ಪ್ರಕಾರ ಬಾಟಮ್ ಅಲ್ಲಿ ಇರೋದು rajat ಅವರು. rajat ಅವರಿಗೆ ಕಡಿಮೆ ವೋಟ್ಸ್ ಬಂದಿದೆ. ಐದನೇ ಸ್ಥಾನದಲ್ಲಿ bhavya ಅವರು ಇದ್ದಾರಂತೆ, ನಾಲ್ಕನೇ ಸ್ಥಾನದಲ್ಲಿ ಮಂಜಣ್ಣ ಇದಾರಂತೆ, ಮೂರನೇ ಸ್ಥಾನದಲ್ಲಿ ಮತ್ತೆ ಎರಡನೇ ಸ್ಥಾನದಲ್ಲಿ ಮತ್ತೆ ಅದೇ ನೆಕ್ ಟು ನೆಕ್ ಫೈಟ್ ನಡೀತಿದೆ. trivikram ಮತ್ತೆ mokshita, trivikram mokshita ಆ ರೀತಿ ಚೇಂಜಸ್ ಆಗ್ತಾನೆ ಇದೆ. ಒಂದ್ಸಲ ಒಬ್ರು ಸೆಕೆಂಡ್ ಪ್ಲೇಸ್ ಬಂದ್ರೆ ಇನ್ನೊಂದ್ಸಲ ಅವ್ರು ಥರ್ಡ್ ಪ್ಲೇಸ್, ಆ ರೀತಿ ನೆಕ್ ಟು ನೆಕ್ ಫೈಟ್ ನಡೀತಿದೆ. ಟಾಪ್ ಅಲ್ಲಿ ಇರೋದಂತೂ ಹನುಮಂತಣ್ಣನೇ. ನೀವು ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಬೇಡಿ, ವೋಟ್ ಮಾಡ್ತಾನೆ ಇರಿ, ವೋಟ್ ಮಾಡ್ತಾನೆ ಇರಿ, ಆದಷ್ಟು ವೋಟ್ ಮಾಡಿ. ಮತ್ತೆ ನಿಮ್ಮ ಫೇವ್ರೇಟ್ Contestant ಗೆಲ್ಬೇಕಂದ್ರೆ ನೀವು ಬೇರೆ ಹತ್ರನೂ ವೋಟ್ ಮಾಡಿಸ್ಬೇಕಾಗುತ್ತೆ. ವೋಟ್ ಮಾಡಿಸಿ, ಬೇರೆಯವ್ರಿಗೆ ತಿಳಿಸಿ. ಎಷ್ಟೋ ಜನ ಜಿಯೋ ಸಿನಿಮಾ ಇನ್ಸ್ಟಾಲ್ ಮಾಡ್ಕೊಂಡಿರಲ್ಲ, ಇನ್ಸ್ಟಾಲ್ ಮಾಡಿಸಿ, ಅವ್ರ ಮೊಬೈಲ್ ಅಲ್ಲೂ ವೋಟ್ ಹಾಕಿ. ಪ್ರತಿಯೊಂದು ಓಟಿಗೂ ವ್ಯಾಲ್ಯೂ ಇದೆ. ವೋಟ್ ಮಾಡಿ, ನೀವು ಆದಷ್ಟು ವೋಟ್ ಮಾಡಿ, ನಿಮ್ ಕೈಲಾದಷ್ಟು ವೋಟ್ ಮಾಡಿ. ಇದು ಬಂದಿರೋ ವೋಟಿಂಗ್ ಅಪ್ಡೇಟ್ ಪ್ರಕಾರ ಇದು ಹೆಂಗ್ ಬರುತ್ತೆ ಅಪ್ಡೇಟ್ ಅಂದ್ರೆ, ಇವಾಗ ನೋಡಿ, chaitra ಅವ್ರು ಎಲಿಮಿನೇಟ್ ಆಗಿರೋದು ಹೇಳಿದೀನಿ, dhanraj ಅವ್ರು ಎಲಿಮಿನೇಟ್ ಆಗಿರೋದು ಮುಂಚೆನೆ ಅಪ್ಡೇಟ್ ಬಂದಿರೋದು ಹೇಳಿದೀನಿ, gowthami ಅವ್ರು ಎಲಿಮಿನೇಟ್ ಆಗಿರೋದು ಮುಂಚೆನೆ ಅಪ್ಡೇಟ್ ಬಂದಿರೋದು ಹೇಳಿದೀನಿ. ಈ ಎಲ್ಲ ಅಪ್ಡೇಟ್ ಯಾರು ಕೊಡ್ತಿದ್ದೋ ಅವ್ರ ಕಡೆಯಿಂದಾನೇ ಬಂದಿರೋ ಅಪ್ಡೇಟ್ ಇದು. ವೋಟಿಂಗ್ ಟ್ರೆಂಡ್ ಗೊತ್ತಾಗುತ್ತೆ, ಯಾರ್ಯಾರಿಗೆ ಎಷ್ಟೆಷ್ಟು ಮತ ಬಂದಿದೆ ಎಕ್ಸಾಕ್ಟ್ಲಿ ಗೊತ್ತಾಗಲ್ಲ. ಬಟ್ ಬರ್ತಿರೋ ಅಪ್ಡೇಟ್ ಪ್ರಕಾರ ಹನುಮಂತಣ್ಣ, trivikram ಮತ್ತೆ mokshita ಅವರಿಗೆ ಒಂದ್ ಕೋಟಿಗಿಂತ ಹೆಚ್ಚು ಮತ ಆಲ್ರೆಡಿ ದಾಟಿದೆ. ಇನ್ನು ತುಂಬಾ ಜನ ವೋಟ್ ಮಾಡ್ತಾನೆ ಇದ್ದಾರೆ. ನೀವು ವೋಟ್ ಮಾಡ್ತಾನೆ ಇರ್ಬೇಕು. ಏನಕ್ಕಂದ್ರೆ ಒಂದೊಂದ್ ಗಂಟೆಗೂ ವೋಟ್ ಚೇಂಜ್ ಆಗ್ತಾನೆ ಇರುತ್ತೆ, ವೋಟಿಂಗ್ ಟ್ರೆಂಡ್ ಚೇಂಜ್ ಆಗ್ತಾನೆ ಇರುತ್ತೆ.
ಆದ್ರೆ ಫಸ್ಟ್ ವೋಟಿಂಗ್ ಟ್ರೆಂಡ್ ಇಂದ ನೋಡ್ತಾ ಹೋದ್ರೆ ಹನುಮಂತಣ್ಣಗೆ ತುಂಬಾ ಫ್ಯಾನ್ ಬೇಸ್ ಇದೆ. ನೀವ್ ಯಾವುದೇ ಸರ್ವೆ, ಯಾವುದೇ ಯೂಟ್ಯೂಬ್ ಕಮ್ಯುನಿಟಿ ಪೋಲ್ ಅಲ್ಲಿ ಹೋಗಿ ಚೆಕ್ ಮಾಡಿ, ಯಾರಿಗೆ ಎಷ್ಟೆಷ್ಟು ಮತ ಬಂದಿದೆ ಹೋಗಿ ಚೆಕ್ ಮಾಡಿ. ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ ಎಲ್ಲ ಚೆಕ್ ಮಾಡಿ. ನಮ್ಮ ಎ ಕೆ ಸ್ಟುಡಿಯೋ ಚಾನಲ್ ಅಲ್ಲಿ ಮತ್ತೆ ಕನ್ನಡ ಸುದ್ದಿ ಸಮಾಚಾರ ಅಂತ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿ. ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ಸ್ ಇರುತ್ತಲ್ಲ, ಹೋಗಿ ಚೆಕ್ ಮಾಡಿ. ಅಲ್ಲೆಲ್ಲ ಸ್ಯಾಂಪಲ್ ಸೈಜು ಒಂದೂವರೆ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಇರುತ್ತೆ. ಅಲ್ಲೆಲ್ಲ ಜಾಸ್ತಿ ಜನ ಯಾರಿಗೆ ಇಷ್ಟಪಡ್ತಿದ್ದಾರೆ, ಐವತ್ ಪರ್ಸೆಂಟ್ ಅರವತ್ ಪರ್ಸೆಂಟ್ ಎಲ್ಲ ವೋಟ್ ಬರ್ತಿದೆ ಹನುಮಂತಣ್ಣಗೆ. mokshita ಅವರಿಗೆ ಮತ್ತೆ trivikram ಅವರಿಗೆ ಅಲ್ಲೂ ನೆಕ್ ಟು ನೆಕ್ ಫೈಟ್ ಕಾಣ್ತಿದೆ. ಇವಾಗ ಬರ್ತಿರೋ ಅಪ್ಡೇಟ್ ಪ್ರಕಾರ ಅದೇ ರೀತಿ ವೋಟಿಂಗ್ ಟ್ರೆಂಡ್ ಕಾಣ್ತಿದೆ. ಟಾಪ್ ಅಲ್ಲಿ ಹನುಮಂತಣ್ಣ ಇದ್ದಾರೆ. ನೀವು ವೋಟ್ ಇನ್ನೂ ಜಾಸ್ತಿ ಮಾಡ್ಬೇಕು, ರೆಕಾರ್ಡ್ ಮಾಡ್ಬೇಕು, ವೋಟ್ ಅಲ್ಲಿ ಇಷ್ಟೊಂದು ಪಡ್ಕೊಂಡ್ರ ಇವರು ಅಂತ ಅನ್ಸ್ಕೊಬೇಕು. ಆ ರೀತಿ ವೋಟ್ ಮಾಡಿ. ನೀವು ಯಾರು ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಬೇಡಿ ಅಷ್ಟೇ. ನಾನು ಇದೊಂದು ಕೇಳ್ಕೊಂತಿದ್ದೀನಿ, ನಿಮ್ಮ ಫೇವ್ರೇಟ್ Contestant ಯಾರಾದ್ರೂ ಆಗಿರ್ಲಿ ವೋಟ್ ಮಾಡಿ, ಆದಷ್ಟು ವೋಟ್ ಮಾಡಿ. ಈ Bigg Boss Kannada season eleven trophy ಗೆಲ್ಲೋದಕ್ಕೆ ಯಾರು ಡಿಸರ್ವಿಂಗ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.